ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ತುಂಬ ದಿನಗಳಿಂದ ವೀಡಿಯೋ ಹಾಕಿರಲಿಲ್ಲ, ಕಾರಣ ಕಂಟಿನ್ಯೂಸ್ ಡ್ಯೂಟಿ ಇತ್ತು, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಡ್ಯೂಟಿ ಮುಗಿಸ್ಕೊಂಡು ಬಂದು ನಾನು ಎಲ್ಲ ಕೆಲಸ ಮುಗಿದ ಮೇಲೆ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಒಂದೆರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಟೊಮೆಟೊ, ಒಂದು ಇಂಚು ಶುಂಠಿ, ಹಾಗೆ ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಒಂದು ಚಕ್ಕೆ, ಹಾಗೆ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಸ್ವಲ್ಪ ಹುರಿಗಡಲೆ ಹಾಗೆ ಜೀರಿಗೆ. ಹುರಿಗಡಲೆ ಹಾಕೋದ್ರಿಂದ ಸಾಂಬಾರು ಸ್ವಲ್ಪ ಗಟ್ಟಿ ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ತೊಗೊಂಡಿದ್ದೀನಿ. ನೋಡಿ, ಮನೆಯಲ್ಲಿ ಇಷ್ಟು ತರಕಾರಿ ಇತ್ತು. ಬೀನ್ಸು ಬೆಳಗ್ಗೆ ಪಲಾವ್ಗೆ ಇವನ್ನೆಲ್ಲ ಬಳಸಿದ್ದೆ. ಉಳಿದಿದ್ದಂಥ ತರಕಾರಿನ ಹಾಗೆ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತೊಗರಿಕಾಳು ಜಾಸ್ತಿ ಇರಲಿಲ್ಲ. ಹಾಗೆ ನೋಡಿ, ಇದರಲ್ಲಿ ಆಲೂಗೆಡ್ಡೆ, ಕ್ಯಾರೆಟು ಜೊತೆಗೆ ಗೆಡ್ಡೆಕೋಸು ಇಷ್ಟು ತರಕಾರಿ ಇದೆ. ಇವನ್ನೇ ಹಾಕಿ ಇವತ್ತು ಒಂದು ಸಾಂಬಾರನ್ನು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾಳೆ ಇಲ್ಲೇ ನಮ್ಮ ಮನೆ ಮುಂದೆ ಒಂದು 10-15 ಹೆಜ್ಜೆ ದೂರದಲ್ಲಿ ತರಕಾರಿನ ಹಾಕ್ಕೊಳ್ತಾರೆ. ನಾಳೆ ಫ್ರೆಶ್ ತರಕಾರಿ ಸಿಗೋದ್ರಿಂದ ನಾನು ಇವತ್ತು ಫ್ರಿಜ್ಜಲ್ಲಿ ಏನೇನು ತರಕಾರಿ ಇದೆ ಎಲ್ಲ ತೆಗೆದು ಖಾಲಿ ಮಾಡೋಣ ಅಂದ್ಕೊಂಡು ತೆಗೆದು ಇವತ್ತು ಅದೇ ತರಕಾರಿನ ಬಳಸ್ಕೊಂಡು ಸಾಂಬಾರು ಮಾಡ್ತಾಯಿದ್ದೀನಿ. ಈಗ ನೋಡಿ, ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆದಮೇಲೆ ಅದಕ್ಕೆ ಒಂದು ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ತಾಯಿದ್ದೀನಿ. ಇದು ಅಡುಗೆಗೆ ಬಳಸುವಂಥ ಕೊಬ್ಬರಿ ಎಣ್ಣೆ. ಈ ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆನೂ ಸಹ ಹಾಕ್ಕೊಂಡು ಎರಡು ಸಿಡಿದ ಮೇಲೆ ಹೆಚ್ಚಿಟ್ಕೊಂಡಂಥ ಈರುಳ್ಳಿನ ಹಾಕ್ಕೊಳ್ತಾಯಿದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡಿ ಅದ್ರ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಹಾಗೆ ಈರುಳ್ಳಿ ಬಾಡೋವರೆಗೂ ಫ್ರೈ ಮಾಡ್ಕೋಬೇಕು. ನಮ್ಮ ಲೇಡೀಸ್ಗಳಿಗೆ ದಿನ ಬೆಳಗಾದರೆ ಬೆಳಗ್ಗೆ ಏನು ತಿಂಡಿ ಮಾಡೋದು, ಮಧ್ಯಾಹ್ನಕ್ಕೆ ಏನು ಸಾಂಬಾರು ಮಾಡೋದು ಅನ್ನೋದೇ ಚಿಂತೆ ಆಗಿಬಿಡುತ್ತೆ. ಇವೆರಡನ್ನು ಮಾಡ್ಕೊಂಬಿಟ್ರೆ ದಿನದ ಅರ್ಧ ಕೆಲಸ ಮುಗ್ದಂಗೆ. ನಾನು ಬೆಳಗ್ಗೆ ಪಲಾವ್ ಮಾಡಿದೆ. ಪಲಾವ್ ಮಾಡಿ ಮಿಕ್ಕಿ ಉಳಿದಂಥ ತರಕಾರಿಗಳನ್ನ ಮಧ್ಯಾಹ್ನಕ್ಕೆ ಅದನ್ನೇ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಏಕೆಂದರೆ ನಾಳೆ ಫ್ರೆಶ್ ತರಕಾರಿ ಬರುತ್ತೆ, ಅದಕ್ಕೋಸ್ಕರ ತರಕಾರಿ ತೊಗೊಂಡು ಇಟ್ಕೊಂಡ್ರಾಯ್ತು, ಇವತ್ತು ಇರೋ ತರಕಾರಿನೆಲ್ಲ ಖಾಲಿ ಮಾಡೋಣ ಅಂದ್ಕೊಂಡು ಹೊರಗಡೆ ಎಲ್ಲೂ ಹೋಗಲಿಲ್ಲ. ಮನೇಲಿ ಏನು ತರಕಾರಿ ಇತ್ತು ಅದನ್ನೇ ತರಕಾರಿ ಬಳಸ್ಕೊಂಡು ಸಾಂಬಾರು ಮಾಡ್ತಾಯಿದ್ದೀನಿ. ಈಗ ನೋಡಿ, ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಈಗ ಇದರೊಟ್ಟಿಗೆ ನಾನೇನು ತರಕಾರಿ ಇಟ್ಕೊಂಡಿದ್ದೆ ಆ ತರಕಾರಿನ ಹಾಕ್ತಾಯಿದ್ದೀನಿ. ಬೀನ್ಸು, ತೊಗರಿಕಾಳು ಇವೆಲ್ಲ ಆದಮೇಲೆ ಇದ್ರ ಜೊತೆಗೆ ಕ್ಯಾರೆಟು ಹಾಗೆ ಆಲೂಗೆಡ್ಡೆ ಮತ್ತು ಗೆಡ್ಡೆಕೋಸು ಇಷ್ಟನ್ನು ಹಾಕ್ತೀನಿ. ಇದ್ರ ಜೊತೆಗೆ ಸ್ವಲ್ಪ ಇದನ್ನೆಲ್ಲ ಮಿಕ್ಸ್ ಮಾಡಾದಮೇಲೆ ಬೇಳೆನೂ ಸೇರಿಸ್ಕೊಳ್ತೀನಿ. ಯಾಕೆಂದರೆ ಇಲ್ಲಿ ಕಾಳುಗಳು ಜಾಸ್ತಿ ಇಲ್ಲ, ಅದಕ್ಕೋಸ್ಕರ ಬೇಳೆನ ಹಾಕ್ಕೊಳ್ತೀನಿ. ಇಲ್ಲಿ ಒಂದು 50 ಗ್ರಾಮ್ ಆಗೋಷ್ಟು ತೊಗರಿಬೇಳೆನ ಹಾಕ್ಕೊಳ್ತಾ ಇದ್ದೀನಿ.
ಈಗ ಇಷ್ಟನ್ನು ಹಾಕ್ಕೊಂಡು ಒಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಫ್ರೆಂಡ್ಸ್, ವಿಡಿಯೋನ ಸುಮ್ಮನೆ ನೋಡಬೇಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಈಗ ರುಬ್ಬಿಟ್ಕೊಂಡಂಥ ಖಾರನ ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ತರಕಾರಿ ಜೊತೆ ಈ ಖಾರನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಖಾರ ಎಲ್ಲ ತರಕಾರಿ ಜೊತೆ ಚೆನ್ನಾಗಿ ಬೆರಿಬೇಕು, ಅಲ್ಲಿವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಮಗೆ ಸಾಂಬಾರಿಗೆ ಎಷ್ಟು ನೀರು ಬೇಕು ಅಂದರೆ, ಗಟ್ಟಿ ಮಾಡೋದಾದರೆ ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ, ಸ್ವಲ್ಪ ತೆಳು ಮಾಡೋದಾದರೆ ನೀರು ಸೇರಿಸ್ಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಅದೇ ಪಾತ್ರೆಗೆ ನೀರು ಹಾಕ್ಕೊಂಡು ಈಗ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ತೀರಾ ಸಾಂಬಾರನ್ನು ಗಟ್ಟಿ ಮಾಡಲ್ಲ, ಇಲ್ಲಿ ಬೇಳೆ ಹಾಕಿರೋದ್ರಿಂದ ಮತ್ತು ಹುರಿಗಡಲೆ ಹಾಕಿದ್ದೀನಿ, ಕೊನೆಗೆ ಸಾಂಬಾರು ತುಂಬಾ ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ಈಗ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಮತ್ತು ಮುದ್ದೆಗೆಲ್ಲ ಸಾಂಬಾರು ತೆಳು ಇದ್ರೇ ಚೆನ್ನಾಗಾಗುತ್ತೆ ಮುದ್ದೆ ಎಲ್ಲ ಊಟ ಮಾಡಲಿಕ್ಕೆ. ನೋಡಿ, ಇಷ್ಟು ತೆಳು ಮಾಡಿದ್ದೀನಿ. ಇದು ತರಕಾರಿ ಎಲ್ಲ ಬೆಂದು ಸಾಂಬಾರು ಕುದ್ದಾದಮೇಲೆ ಸಾಂಬಾರು ಸ್ವಲ್ಪ ಗಟ್ಟಿ ಬರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈ ಉಪ್ಪನ್ನು ಸೇರಿಸ್ಕೊಂಡು ಮತ್ತೆ ಒಂದು ಸರಿ ಎಲ್ಲ ನೀಟಾಗಿ ಈ ಉಪ್ಪು ಸಾಂಬಾರು ಜೊತೆ ಎಲ್ಲ ಬೆರಿಬೇಕು, ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಕೊನೆಯಲ್ಲಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ವಿಷಲ್ ಬರಲಿಕ್ಕೆ ಬಿಡಬೇಕು. ಏಕೆಂದರೆ ತರಕಾರಿ ಒಂದು ವಿಷಲ್ಗೆ ಬೆಂದುಬಿಡ್ತವೆ, ತೊಗರಿಬೇಳೆ ಹಾಕಿರೋದ್ರಿಂದ 2 ವಿಷಲ್ ಹಾಕೋದ್ರಿಂದ ಚೆನ್ನಾಗಿ ಬೇಯ್ತವೆ. ನೋಡಿ ಈಗ ಒಂದು 10 ನಿಮಿಷ ಕುಕ್ಕರ್ ಕೂಲಾಗ್ಲಿಕ್ಕೆ ಬಿಟ್ಟಿದ್ದೆ. ಈಗ ಮುಚ್ಚಳ ಓಪನ್ ಮಾಡಿದ್ದೀನಿ. ಈಗ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ, ಸಾಂಬಾರು ಸಹ ಸ್ವಲ್ಪ ಗಟ್ಟಿ ಬಂದಿದೆ. ಇನ್ನೊಂದು 1 ಗಂಟೆ ಬಿಟ್ಟರೆ ಸಾಂಬಾರು ಇನ್ನೂ ಗಟ್ಟಿ ಬರುತ್ತೆ. ಯಾಕೆಂದರೆ ಈಗ ಬಿಸಿ ಸಾಂಬಾರನ್ನು ನಾನು ತೋರಿಸ್ತಾ ಇದ್ದೀನಿ. ಸಾಂಬಾರೆಲ್ಲ ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ. ಆ ಟೈಮಲ್ಲಿ ಬೇಕಿದ್ರೆ ನಾವು ಚಪಾತಿ, ರೊಟ್ಟಿ ಸಹ ಇದರಲ್ಲಿ ತಿನ್ಬೋದು. ಈಗ ನೋಡಿ, ಅನ್ನದ ಜೊತೆ ನಾನು ಈ ಸಾಂಬಾರನ್ನು ಸರ್ವ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ನಾನು ಮಾಡಿದ ಈ ಸಾಂಬಾರು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಈ ರೆಸಿಪಿಗೊಂದು ಲೈಕ್ ಕೊಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.